ಇಂದಿನ ದಿನಮಾನಗಳಲ್ಲಿ ವಿಜ್ಞಾನ ತಂತ್ರಜ್ಞಾನ ಎಷ್ಟೆಲ್ಲ ಮುಂದುವರೆದ್ರೂ ಕೂಡ ಜನರಲ್ಲಿ ಕೆಲವೊಂದಿಷ್ಟು ಮೂಢನಂಬಿಕೆಗಳು ಮಾತ್ರ ಇನ್ನೂ ಕಡಿಮೆಯಾಗಿಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಬಂದ್ರೆ ಸಾಕು ಮಾಟಮಂತ್ರ ವಾಮಾಚಾರ ಮಾಡುವವರ ಹಾವಳಿ ಹೆಚ್ಚಾಗ್ತಾ ಇದೆ. ಹೌದು, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಆಮಿಲ್ ಇಕ್ಬಾಲ್ ನದಾಫ್ ಎನ್ನುವ ವ್ಯಕ್ತಿ ಮಾಟಮಂತ್ರ ವಾಮಾಚಾರ ಮಾಡ್ತಾ ಇರುವುದು ಬೆಳಕಿಗೆ ಬಂದಿದೆ. ಭೂತ ಪ್ರೇತ ಮಾಟಮಂತ್ರ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಚುನಾವಣೆ ಗೆಲುವಿಗಾಗಿ ಹೀಗೆ ಯಾವುದೇ ಸಮಸ್ಯೆಗೂ ನಾವು ಪರಿಹಾರ ಒದಗಿಸಿಕೊಡ್ತೇವೆ ಎಂದು ಹೇಳಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇರುವುದು ಕಂಡು ಬಂದಿದೆ.
ಈಗ ಆಕಿಗೆಲ್ಲ ತಾಯ್ತಾದ್ ಮಾಡಿಕೊಡ್ಬೇಕಾಗ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಏನು ಬಿಡಿಸಿದ ಮೇಲೆ ಅದ್ರ ಪೂರಾ ಅದನ್ನು ಬಂದ್ ಮಾಡ್ಬೇಕಾದ್ರೆ ಅದ್ರ ಮುಂದಿಂದು.
ಅದೇ ಟೋಟಲ್ ಎಷ್ಟು ಬರ್ತೈತೆ ಅಂದ್ರೆ ಅವ್ರು ಹೇಳೇ ಕರ್ಕೊಂಬರ್ಬೇಕಾಕೈತ್ರಾ?
ಈಗೇನು ಹೇಳಬೇಡ ಪಾಪ ಅವ್ರಿಗೆ ರೊಕ್ಕ.
ಹ್ಞೂ
ಅದು ಯಾವ್ದೈತಿ ನೋಡ್ಬೇಕು ನಾ.
ಹ್ಞೂ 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 ಹ್ಞೂ
ಅಂದ್ರೆ ಗಾಳಿ ಐತೋ ಅಂತಂಬ್ರು ಯಾರು ಏನು ಮಾಡಿದಾರೋ ಮಾಡಿಬಿಟ್ರೆ
ಹ್ಞೂ ಹ್ಞೂ. ಇಲ್ಲ, ಅದು ಗಾಳಿ ಗಾಳಿ ಶಕನ ಐತೈತೆ ಬಿಡ್ರಿ. ಅಲ್ಲ, ಅಜ್ಜನ ಗುಡ್ಯಾಗ ಹೋಗಿದ್ದು ಹೇಳಿದಾರು.
ನೀವು ಹೇಳ್ತೀರಿ ಖರೆ, ನಾ ನಂಬಬೇಕಲ್ಲ.
ಹ್ಞೂ ಹ್ಞೂ. ಬೀರಪ್ಪ ಅಜ್ಜನ ಗುಡ್ಯಾಗ.
ನಾ ಅದನ್ನೆಲ್ಲ ನಂಬುದಿಲ್ಲ.
ಹಾಂ ರೀ.
ಸ್ವತಃ ಯಾವಾಗ ನಾ ಕಂಡೆ ಗಾಳಿ ಐತೋ ಏನೈತೋ ನೋಡುತಕ
ಹ್ಞೂ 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 ಹ್ಞೂ
ಆತ್ಮಾನು ಮಾಡಿಬಿಟ್ಟಿರ್ತಾರೆ ಮೈಯಾಗ ಸಾಲಿ ಹುಡುಗರಿಗೆ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಿಟ್ಟದು ದಾಟಿದ ಮೇಲತ್ತೂ ಮೈಯಾಗ ಸೇರ್ಕೊಂಡಿರ್ತೈತಿ, ಅದು ಒಟಾಡ್ಸಕ್ಕೆ ಇರ್ತೈತಿ, ಯಾವುದತ್ತ ತಿಳ್ಕೊಳ್ಳೋದು.
ಹ್ಞೂ
ಅದಕ್ಕೆ ಭಾಳ ನಮೂನಿ ಇರ್ತಾವೆ. ಗಾಳಿ ಆತತಿಲ್ಲ ಅಂದ್ರೆ ನೋಡುಗುಡ್ದನ್ನ ಗೊತ್ತಾಗ್ತೈತಿ, ಇದು ಗಾಳಿ ಐತೋ ಅಥವಾ ಇಲ್ಲೋ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇನ್ನು ಅದ್ರಾಗ ಏನಿಲ್ಲ, ಪಾಪ್ರಾಣಿಗಳು ರೊಕ್ಕನ ಹೇಳ್ರಿ.
ಇಲ್ಲ, ಅಂದ್ರೆ ಬ್ಯಾರೆದಾದ ಹುಡುಗಿ ಅದಕ್ಕೆ ಹೇಳ್ಬೇಕು ಎಲ್ಲರೂ. ಮತ್ತು ನಾವು ಕರ್ಕೊಂಬಂದು ಹೆಚ್ಚು ರೊಕ್ಕ ಹೇಳಿದಾರೆ ಇವ್ರು ಅಂತ ಅವ್ರು ಅನ್ಬಾರ್ದು.
ಏ ಹಾಗೇನಿಲ್ಲ ಪಾಪ್ರಾಣಿ.
ಹ್ಞೂ.
ಈ ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ವಿಸಿಟಿಂಗ್ ಕಾರ್ಡ್ ಮಾಡಿ ಜನರಿಗೆ ಹಂಚ್ತಾ ಇದ್ದು, ಏನೇ ಸಮಸ್ಯೆ ಇದ್ರೆ ಬರ್ರಿ ನಾನ್ ಪರಿಹಾರ ಮಾಡ್ತೇನೆ ಎಂದು ಹೇಳ್ತಾ ಇದ್ದಾನೆ. ಈಗಾಗಲೇ ಎಷ್ಟೋ ಮುಗ್ಧ ಜೀವಿಗಳು ಮಾಟಮಂತ್ರ ನೆಪದಲ್ಲಿ ಬಲಿಯಾಗ್ತಾ ಇದೆ. ಇದು ಕಾನೂನು ಪ್ರಕಾರ ಅಪರಾಧ. ಇಂತಹ ಅಪರಾಧಕ್ಕೆ ಶಿಕ್ಷೆ ಆಗುತ್ತೆ ಅಂತ ತಿಳಿದಿದ್ರು ಹಣದ ಆಸೆಗಾಗಿ ಕೆಟ್ಟ ದಂಧೆ ನಡೆಸ್ತಾ ಇರುವುದು ಕೂಡಲೇ ಎಲ್ಲರಿಗೂ ತಿಳಿದ ವಿಷಯ. ಇನ್ನು ಈತನನ್ನ ಪೊಲೀಸರು ಬಂಧಿಸಿ ತಕ್ಕ ಶಾಸ್ತಿ ಮಾಡಬೇಕು. ಜೊತೆಗೆ ಸಮಾಜದಲ್ಲಿ ಜನರು ಈ ಮೌಢ್ಯ ಪದ್ಧತಿಯಿಂದ ಹೊರಗೆ ಬರಬೇಕು. ಇನ್ನು ಜಾಗೃತವಾಗಿ ಇಂತಹ ಕರ್ಮಗಳಿಗೆ ಭಯ ಪಡದೆ ಮೂಢನಂಬಿಕೆಗಳನ್ನ ಹೊಡೆದೋಡಿಸಿ ಬದುಕು ಸಾಗಿಸಬೇಕು ಎಂಬುದು ನಮ್ಮ ಆಶಯ. Uday Hosmani, K M M Kannada news, Chikkodi.